ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ, Mode On ಚಾನಲ್ಗೆ ಸುಸ್ವಾಗತ. ಎಲ್ಲಪ್ಪ ಅಂತೀನಿ ಅಂದರೆ ಚಿಕ್ಕಪೇಟೆ ಪಕ್ಕದಲ್ಲೇ ಇರುವಂಥ ಅವೆನ್ಯೂ ಮೈನ್ ರೋಡಲ್ಲಿ ಕರೆಕ್ಟಾಗಿ ಅಂದರೆ ನಮೋ ಸ್ಯಾರೀಸ್ ಎಕ್ಸಾಕ್ಟಾಗಿ ಎಲ್ಲಿ ಬರುತ್ತೆ ಅಂದರೆ ಈ ಕಡೆ ನೋಡ್ತಾ ಇದ್ರಲ್ಲ, ಈ ಬಾಲಾಜಿ ಟೆಂಪಲ್ ಪಕ್ಕದಲ್ಲೇ ಬಂದ್ಬಿಟ್ಟು ಒಂದು ಬಿಲ್ಡಿಂಗ್ ಇರುತ್ತೆ, ಪತಿ ಮಾರ್ಕೆಟ್ ಅಂತ. ಸೊ ಈ ಬಿಲ್ಡಿಂಗಲ್ಲಿ ಫಸ್ಟ್ ಫ್ಲೋರಲ್ಲಿ ನಿಮಗೆ ಸಿಗುವಂಥದ್ದೇ ನಮೋ ಸ್ಯಾರೀಸ್. ಹುಷಾರಾಗಿ ರೋಡ್ ದಾಟಿ ಹೋಗ್ಬಿಡ್ಬೇಕು, because ಇಲ್ಲಿ ತುಂಬ ಗಾಡಿಗಳು ಬರುತ್ತೆ. ಜೋಕ್ಸ್ ಅಪಾರ್ಟ್, ಬಟ್ ಸ್ಟಿಲ್ ಈ ಅಂಗಡಿಯ ವಿಶೇಷತೆ ಏನಪ್ಪ ಅಂದರೆ ಡೈಲಿ ವೇರ್ ಸೀರೆ, ಪೂನಂ ಸೀರೆ, ಟ್ರೆಂಡಿ ಆಗಿರುವಂತಹ ಸೀರೆಗಳೆಲ್ಲ ಬಂದ್ಬಿಟ್ಟು ತುಂಬಾ ಅಫೋರ್ಡಬಲ್ ರೇಂಜಲ್ಲಿ ಸಿಗುತ್ತೆ. ಸೊ ನಿಮಗೇನಾದರೂ ಸೀರೆಗಳೆಲ್ಲ ಬೇಕು ಅಂದರೆ ಡೆಫಿನೆಟಾಗಿ ನೀವು ಇಲ್ಲೇ ಬಂದು ಪೂ ಪರ್ಚೇಸ್ ಮಾಡ್ಕೊಬೋದು. ಸೊ ಈ ಮಾರ್ವಾಡಿ ಸೀರೆ ಅಂತೆಲ್ಲ ಹೇಳ್ತೀವಲ್ಲ, ಅದು ಅಂಥ ಕಲೆಕ್ಷನ್ಸ್ ಎಲ್ಲ ಕೂಡ ಇಲ್ಲಿ ತುಂಬ ಚೆನ್ನಾಗಿದೆ ಅವೈಲಬಲ್. ಎಲ್ಲ ರೀತಿಯಾದ ಸೀರೆಗಳು ಕೂಡ ಬೆಸ್ಟ್ ಪ್ರೈಸಲ್ಲಿ ಅವೈಲಬಲ್ ಇರುತ್ತೆ. ಸೊ ಯಾರಿಗಾದ್ರೂ ಬೇಕು ಅಂದರೆ ಬನ್ನಿ, ನೋಡಿ, ಪರ್ಚೇಸ್ ಮಾಡ್ಕೊಳ್ಳಿ. ತುಂಬ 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 ಸೂಪರ್ ಆಗಿರುವಂಥ ಸೀರೆಗಳು. ಹೊಸ್ದಾಗಿ ಯಾವುದು ವಿಡಿಯೋಸ್ ಲೈಕ್ ಸೀರೆಗಳು ಬಂದ್ರೂ ಇಮ್ಮಿಡಿಯೇಟ್ ವಿಡಿಯೋ ಮಾಡ್ಕೊಂಡ್ಬಿಡ್ತಾರೆ. ಸೊ ಇದೇ ಬಂದ್ಬಿಟ್ಟು ಅಂಗಡಿ ವ್ಯೂ ಆಗಿರುತ್ತೆ. ಸೊ ನೀವೇನಾದರೂ ನಮೋ ಸ್ಯಾರೀಸಿಗೆ ಬರ್ತೀರಾ ಅಂದರೆ ಡೆಫಿನೆಟಾಗಿ ಬರ್ಬೋದು ಫ್ರೆಂಡ್ಸ್. ತುಂಬಾ ಸೂಪರ್ ಆಗಿರುವಂಥ ಸೀರೆಗಳೆಲ್ಲ ಸಿಗುತ್ತೆ. ನಾನು ಮೊದಲೇ ಹೇಳ್ದಂಗೆ ನೂರ ಅರವತ್ತ ಐದು ರೂಪಾಯಿಂದ ಇಲ್ಲಿ ನಿಮಗೆ ಸೀರೆಗಳೆಲ್ಲ ಇದೆ. ಎಲ್ಲಾನು ಬಂದ್ಬಿಟ್ಟು ವಿತ್ ಬ್ಲೌಸೇ ಬರುತ್ತೆ. ಡ್ಯಾಮೇಜು ಡಿಫೆಕ್ಟು ಏನೂ ಇರೋದಿಲ್ಲ, ಎಲ್ಲ ಒಳ್ಳೆ ಸೀರೆಗಳೇ ಕೊಡ್ತಾರೆ. ಯಾರಿಗಾದ್ರೂ ಬೇಕು ಅಂದರೆ ಫ್ರೆಂಡ್ಸ್ ಖಂಡಿತ ಬನ್ನಿ, ನೋಡಿ, ಪರ್ಚೇಸ್ ಮಾಡ್ಕೊಳ್ಳಿ. ತುಂಬ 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 ಸೂಪರ್ ಆಗಿರುವಂಥ ಕಲೆಕ್ಷನ್ಸು. ಇವಾಗ ಬ್ರ್ಯಾಂಡ್ ನ್ಯೂ ಯಾವ ಕಲೆಕ್ಷನ್ಸ್ ಬಂದಿದೆ, ಏನೇನೆಲ್ಲ ಟ್ರೆಂಡಲ್ಲಿರುವಂಥ ಸೀರೆಗಳಿದೆ ಅನ್ನೋದನ್ನೆಲ್ಲ ವಿತ್ ಪ್ರೈಸ್ ಇವ್ರು ನಿಮಗೆ ಮೆನ್ಷನ್ ಮಾಡ್ತಾರೆ. ವಿಡಿಯೋದಲ್ಲಿ ಏನು ಪ್ರೈಸ್ ತೋರಿಸ್ತಾರೋ ಅದೇ ಪ್ರೈಸ್ಗೆ ಸೀರೆದು ಸಿಗುತ್ತೆ. ಹಲೋ ಸರ್, ನಮಸ್ಕಾರ.
ನಮಸ್ತೆ ಮೇಡಮ್.
ಹೇಗಿದ್ದೀರಾ ಸರ್?
ನಾವು ಚೆನ್ನಾಗಿದ್ದೀವಿ ಮೇಡಮ್, ನೀವು?
ಹೇಳಿ ಸರ್, ಚೆನ್ನಾಗಿದ್ದೀನಿ.
ನಮ್ದು ಅಂಗಡಿ ನೇಮ್ ಬಂದ್ಬಿಟ್ಟು ಮೇಡಮ್ ನಮೋ ಸ್ಯಾರೀಸ್ ಅಂತ.
ಹ್ಮ್.
ಚಿಕ್ಕಪೇಟೆಯಲ್ಲಿ ಬರುತ್ತೆ, ಅವೆನ್ಯೂ ರೋಡ್ ಬಾಲಾಜಿ ಟೆಂಪಲ್ ಅಲ್ಲಿ, ಟೆಂಪಲ್ ಪಕ್ಕದಲ್ಲಿ ಪತ್ತಿ ಮಾರ್ಕೆಟ್ ಫಸ್ಟ್ ಫ್ಲೋರ್ ಅಲ್ಲಿ ಬರುತ್ತೆ.
ಹ್ಮ್.
ಓನ್ಲಿ ಹೋಲ್ಸೇಲ್ ಇರೋದು.
ಹ್ಮ್.
ಯಾರಾದ್ರೆ ಕ್ವಾಂಟಿಟಿ ಸೀರೆ ಬೇಕಂದ್ರೆ ನಮ್ಮ ಅಂಗಡಿ ವಿಸಿಟ್ ಮಾಡಿ.
ಹ್ಮ್.
ಎಲ್ಲ ಟೈಪ್ ಸ್ಯಾರೀಸು ಸಿಗುತ್ತೆ. ನೂರ ಮೂವತ್ತು ರೂಪಾಯಿಂದ ಸ್ಟಾರ್ಟಿಂಗ್ ಆಗುತ್ತೆ ವಿತ್ ಬ್ಲೌಸ್ ಪೀಸು.
ಹಾಂ.
ನೂರ ಮೂವತ್ತಿಂದ ನಿಮಗೆ ಯಾವ ಥರ ಸ್ಯಾರೀಸ್ ವೆರೈಟೀಸ್ ಬೇಕು ಎಲ್ಲ ಟೈಪು ಸಿಗುತ್ತೆ ಸ್ಯಾರೀಸಲ್ಲಿ, all varieties, complete wholesale shop. ಏನಾದರೆ ಕನ್ಫ್ಯೂಸಿಂಗ್ ಇದ್ದರೆ ನಮ್ಮದು ನಂಬರ್ ಐತೆ, ಸ್ಕ್ರೀನ್ ಮೇಲೆ ಕಾಂಟ್ಯಾಕ್ಟ್ ಮಾಡಿ, ಓಕೆನಾ? ಈಗ ನೋಡಿ ಮೇಡಮ್, ಈಗ ತೋರಿಸ್ತಾ ಇರೋದು ನಾವು ಮಾರ್ಬಲ್ ಸೀರೆ.
Okay.
Marble chiffon saris only one ninety rupees ಬರ್ತದೆ.
ಹ್ಞೂ. ನೂರ ತೊಂಬತ್ತು.
ನೂರ ತೊಂಬತ್ತೈದು. ಆ್ಯಕ್ಚುಲಿ ನಮ್ಮ ಹತ್ರ ನೂರ ಮೂವತ್ತು ರೂಪಾಯಿಂದ ಸ್ಟಾರ್ಟಿಂಗ್ ಐತೆ, ಅದನ್ನು ಬೇಕಂದ್ರೆ ಸಿಗುತ್ತೆ.
ಹ್ಞೂ ಹ್ಞೂ.
ಇದು ನೋಡಿ, ಇದು ಪಲ್ಲು ಬರುತ್ತೆ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಮಾರ್ಬಲ್ ಶಿಫಾನು ಬರೀ ನೂರ ತೊಂಬತ್ತು ರೂಪಾಯಿಂದ ಇದೆ. ಅಂಡ್ ಇವ್ರ ಅಂಗಡಿಯಲ್ಲಿ ಬಂದ್ಬಿಟ್ಟು ನೂರ ಮೂವತ್ತು ರೂಪಾಯಿಂದ ಕೂಡ ಸೀರೆಗಳು ಅವೈಲೇಬಲ್ ಇದೆ.
ಇದು ನೋಡಿ,
ನಮೋ ಫ್ಯಾಷನ್, ಸಾರಿ, ನಮೋ ಸ್ಯಾರೀಸು ತುಂಬಾನೇ ಫೇಮಸ್ ಅಂಗಡಿ.
ಇದು ನೋಡಿ, ಇದು ಬ್ಲೌಸ್ ಬರುತ್ತೆ
ನಂಗೆ ತುಂಬಾ ಇಷ್ಟ ಈ ಅಂಗಡಿಯಲ್ಲಿರುವಂಥ ಸೀರೆಗಳು. ತುಂಬಾ ವರ್ಷದಿಂದ ನಾನು ಕೂಡ ವಿಡಿಯೋ ಮಾಡ್ತಾ ಇದ್ದೀನಿ.
ನೋಡಿ ಮೇಡಮ್. ಇದೆಲ್ಲ ಮೇಡಮ್ ಈ ಥರ ಎಲ್ಲ ಕಲರ್ಸ್ ಬರುತ್ತೆ, ನಾಲ್ಕು ನಾಲ್ಕು ಕಲರ್ ಬರುತ್ತೆ.
ಬೇಕಂದ್ರೆ ಇಲ್ಲಿ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಹ್ಮ್.
ಇದರಲ್ಲಿ ಡಿಸೈನ್ಸ್ ಬೇಕಂದ್ರೆ ಒಂದು ಮೂವತ್ತು ಡಿಸೈನ್ಸ್ ಸಿಗುತ್ತೆ.
ಹ್ಮ್.
ಇದನ್ನ ಡಿಸೈನ್ಸ್ ನೋಡ್ಬೇಕು ಅಂದ್ರೆ ನಮ್ದು ಸ್ಕ್ರೀನ್ ಮೇಲೆ ನಂಬರ್ ಬರುತ್ತೆ, ಆ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಡಿಸೈನ್ಸ್ ಎಲ್ಲ ಶೇರ್ ಮಾಡ್ತೀವಿ ಮೇಡಮ್.
ಓಕೆ.
ಈ ಥರ ನೋಡಿ, ಇವೆಲ್ಲ ಡಿಸೈನ್ಸ್ ಬರುತ್ತೆ, bundle bundle Mix mix ಮಾಡಿ ಬೇಕಂದ್ರೆ ತಗೋಬೋದು ಅದಲ್ಲಿ.
super. ಹ್ಮ್ ಹ್ಮ್.
ಈ ಬಂಡಲಲ್ಲಿ ಎರಡು ಪೀಸು, ಅದಲ್ಲಿ ಎರಡು ಪೀಸ್, ಬಟ್ ಮಿನಿಮಮ್ ಹತ್ತು ಪೀಸ್ ಪರ್ಚೇಸ್ ಮಾಡಬೇಕು ಶಾಪ್ಗೆ ಬಂದರೆ.
ಹ್ಞೂ
ಅದು ಕಂಪಲ್ಸರಿ ರೂಲ್ಸ್ ಐತೆ. ಓಕೆ
ಓಕೆ. ಸೊ ಫ್ರೆಂಡ್ಸ್, ಯಾರಿಗಾದ್ರು ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ನೋಡಿ ಮೇಡಮ್, ಇದು ಕ್ರೇಪ್ ಸಿಲ್ಕ್ ಬರುತ್ತೆ, ಟರ್ಕಿ ಕ್ರೇಪ್ ಸಿಲ್ಕು.
ಹ್ಞೂ ಹ್ಞೂ
ಬಟ್ ಈ ಟ್ರೆಂಡಿಂಗ್, ಈ ಡಿಸೈನ್ಸು ತುಂಬ ಟ್ರೆಂಡಿಂಗಲ್ಲಿ ನಡೀತಾ ಇದೆ ಮೇಡಮ್ ಈಗ ಆನ್ಲೈನಲ್ಲಿ.
ಹ್ಞೂ ಹ್ಞೂ
ಫುಲ್ ಡಿಮಾಂಡೆಡ್ ಡಿಸೈನ್ಸ್ ಇರೋದು ಇದು. ಇದೆ madam, ಓನ್ಲಿ ಟೂ ತರ್ಟಿ ರುಪೀಸ್ ಬರ್ತದೆ madam, Two thirty.
ಏನು ಸರ್ ಬೆಲೆ ಇದಕ್ಕೆ? Two thirty. Super.
ಇದು ಪಲ್ಲು ಬರ್ತದೆ, ಫುಲ್ ಸ್ಯಾರಿ ಹಂಗೆ ಡಿಸೈನ್ಸ್ ಬರ್ತಾಯಿದೆ ಮೇಡಮ್.
ಹಾಂ ಹಾಂ ಓಕೆ.
ಇದೇ ಥರ ಬ್ಲೌಸ್ ಪ್ಲೈನ್ ಬರುತ್ತೆ,
ಹ್ಞೂ
ತುಂಬ ಚೆನ್ನಾಗೈತೆ, ಒಳ್ಳೆ ಬಟ್ಟೆ ಇರೋದು. ಇದರಲ್ಲಿನೂ ಡಿಸೈನ್ ಸಿಕ್ಕತ್ತೆ, ಒಂದು ಇಪ್ಪತ್ತ್ಮೂರು ಡಿಸೈನ್ ಸಿಕ್ಕತ್ತೆ.
ಹ್ಞೂ
ಒಂದೊಂದು ಡಿಸೈನಲ್ಲಿ ಎಂಟೆಂಟು ಕಲರ್ಸ್ ಇರುತ್ತೆ.
ಹ್ಞೂ
ಇದು ನೋಡಿ ಮೇಡಮ್, ಈ ಟೈಪ್ಸ್ ಎಲ್ಲ ಕಲರ್ಸ್ ಬರ್ತದೆ.
ಸೊ ಫ್ರೆಂಡ್ಸ್, ಎಷ್ಟು ಸರ್ ಇದು ಬೆಲೆ?
Two thirty rupees only madam.
Two hundred and thirty ರುಪೀಸ್ಗೆ super ಆಗಿರುವಂಥ ಸೀರೆಗಳು. ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತುಂಬ ಅಫೋರ್ಡಬಲ್ ರೇಂಜು, ಇದು ಕೂಡ ಚೆನ್ನಾಗಿ ಸೇಲ್ ಆಗುವಂತಹ ಕಲೆಕ್ಷನ್ಸ್ ಆಗಿರುತ್ತೆ ನೋಡಿ.
ಇದೆಲ್ಲ ಕಲರ್ಸ್ ಬರ್ತದೆ ಮೇಡಮ್ ಒಂದು ಡಿಸೈನಲ್ಲಿ.
ಹಾಂ ಹಾಂ ಹಾಂ
ಈ ಥರ ಬೇರೆ ಬೇರೆ ಡಿಸೈನ್ಸ್ ಬೇಕಂದ್ರೆ ಡಿಸೈನು ಸಿಕ್ಕತ್ತೆ.
ಓಕೆ
ಇನ್ನೂ ಡಿಸೈನ್ಸ್ ನೋಡಬೇಕಂದ್ರೆ ನಮ್ಮದು ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ, ನಂಬರ್ ಕಾಂಟ್ಯಾಕ್ಟ್ ಮಾಡಿ ಡಿಸೈನ್ಸ್ ಎಲ್ಲ ಶೇರ್ ಮಾಡ್ತೇವೆ ಮೇಡಮ್ ಇದೆಲ್ಲ.
ಓಕೆ. ಸೊ ಫ್ರೆಂಡ್ಸ್, ಬೇಕು ಅಂದರೆ ಟೂ ತರ್ಟಿ ರುಪೀಸಲ್ಲಿ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡಿ.
ಓಕೆನಾ? Two thirty only. ನೋಡಿ ಮೇಡಮ್, ಸಿಫೋನಲ್ಲಿ ಫಾಯಿಲ್ ಪ್ರಿಂಟ್ ಬರ್ತಾ ಇದು.
ಹ್ಞೂ ಹ್ಞೂ
ಇದು ಆ್ಯಕ್ಚುಲಿ ಅನುಶ್ರೀ ಸ್ಯಾರೀಸ್ ಬರ್ತಲ್ಲ, ಅದರದ್ದು ಕಾಪಿ ಸೀರೆ ಇದು.
ಓಕೆ.
ತುಂಬ ಟ್ರೆಂಡಿಂಗಲ್ಲಿ ಹೋಗ್ತದೆ ಮೇಡಮ್. ರೇಟ್ ವೈಸು ತುಂಬ ಚೆನ್ನಾಗೈತೆ.
ಹಾಂ ಹಾಂ
ಓನ್ಲಿ ತ್ರೀ ಟೆನ್ ಬರುತ್ತೆ, ten rupees.
three three hundred and ten rupees, ಮುನ್ನೂರ ಹತ್ತು ರೂಪಾಯಿ.
ನೋಡಿ ಮೇಡಮ್, ಇದು ಪಲ್ಲು ಬರುತ್ತೆ, ಫುಲ್ ಸ್ಯಾರಿ ಹಂಗೆ ಡಿಸೈನ್ಸ್ ಇರುತ್ತೆ ಇದು.
ಹ್ಞೂ ಹ್ಞೂ ಹ್ಞೂ
ಅದೇ ಥರ ಬ್ಲೌಸ್ ಬರ್ತದೆ ನೋಡಿ ಕಾಂಟ್ರಾಸ್ಟಲ್ಲಿ.
ಸೂಪರ್ ಆಗಿದೆ. So friends, three hundred and ten ರುಪೀಸ್ಗೆ ಬ್ಯೂಟಿಫುಲ್ ಆಗಿರುವಂಥ ಅನುಶ್ರೀ ಸೀರೆ.
only ಮುನ್ನೂರ ಹತ್ತು ರೂಪಾಯಿ ಆರಾಮಾಗೆ.
ಇದನ್ನ ಬಂದ್ಬಿಟ್ಟು ನಾರ್ಮಲ್ ಸೀರೆನ ಟ್ರೈ ಮಾಡಿರೋದೇ ಒಂದು ಬೆಸ್ಟ್ ವಿಷಯ. ಇದೆಲ್ಲ ನಾನು ತುಂಬ ಚೆನ್ನಾಗಿದೆ ಸೀರೆ.
ಹೌದು ಮೇಡಮ್, ಇದೆಲ್ಲ ಕಾಪಿ ಸೀರೆ ಆರಾಮಾಗಿ ಮಾರ್ಬೋದು. Five fifty five five hundred rupees sale ಆಗುತ್ತೆ ಮೇಡಮ್.
ಹ್ಞೂ
ಅದರಲ್ಲಿ ಕಲರು ಸಿಗುತ್ತೆ, ಎಂಟು ಕಲರ್ ನೋಡಿ ಮೇಡಮ್.
ಸೊ ಯಾರಿಗಾದ್ರೂ ಬೇಕು ಅಂದರೆ ಫ್ರೆಂಡ್ಸ್, ಈ ಅನುಶ್ರೀ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ
ಇದು ಅಷ್ಟೇ ಅಫೋರ್ಡಬಲ್ ರೇಂಜು, ಬ್ಯೂಟಿಫುಲ್ ಆಗಿದೆ ಸೀರೆಗಳು. ಒಂದೊಂದು ಸೀರೆನೂ unique and beautiful collections.
ನೋಡಿ Colours ಎಲ್ಲ ಒಳ್ಳೆ ಒಳ್ಳೆ ಕಲರ್ಸ್ ಇರೋದು.
ಯಾರಾದರೂ ಬನ್ನಿ, ಎಷ್ಟು ಪೀಸ್ ಬೇಕಾದರೂ ತಗೊಳ್ಳಿ, ಅಫೋರ್ಡಬಲ್ ರೇಂಜಲ್ಲಿ ಸಖತ್ ವೆರೈಟಿ.
ಇದರಲ್ಲಿ ಬೇರೆ ಬೇರೆ ಡಿಸೈನ್ಸ್ ಬೇಕಂದ್ರೆ ಸಿಗುತ್ತೆ ಮೇಡಮ್. ನೋಡಿ, ಇದೊಂದು ಡಿಸೈನ್ ಸಿಗುತ್ತೆ, ಇನ್ನೂ ಡಿಸೈನ್ ಸಿಗುತ್ತೆ.
ಹ್ಞೂ
ಇದರಲ್ಲಿ ಒಂದು ಟೆನ್ ಡಿಸೈನ್ ಸಿಗುತ್ತೆ ಬೇರೆ ಬೇರೆ.
ಹ್ಞೂ
ಅದು ಬೇಕಂದರೆ ಸ್ಕ್ರೀನ್ ಮೇಲೆ ನಂಬರ್ ಬರ್ತಾರೆ, ನಂಬರ್ ಕಾಂಟ್ಯಾಕ್ಟ್ ಮಾಡಿ ಇದೆಲ್ಲ ಡಿಸೈನ್ ಶೇರ್ ಮಾಡಿ ನೋಡಿ.
ಹ್ಞೂ
ಚೆನ್ನಾಗಿದೆ. ಇದರಲ್ಲಿ ಎಲ್ಲ ಡಿಫ್ರೆಂಟ್ ಕಲರ್ ನೋಡಿ, ಇದು ಕಲರ್ಸ್ ಅದರಲ್ಲಿ. Only three ten.
ಹ್ಞೂ Super. ಯಾರಿಗಾದ್ರು ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
Next ನೋಡಿ ಮೇಡಮ್, ಕರೇಕಲ್ ಸಿಲ್ಕ್ ಮೆಟಲ್ ಬರ್ತದೆ, ಕಡೆ ಜರಿ ಬಾರ್ಡರ್ ಬರ್ತದೆ, ತುಂಬ ಟ್ರೆಂಡಿಂಗ್ ಐಟಮ್.
ಹಾಂ ಹ್ಞೂ ಹ್ಞೂ
ಇದು ಪಲ್ಲು ಬರ್ತದೆ, ಫುಲ್ ಸ್ಯಾರಿಯಲ್ಲಿ ಹಂಗೆ ಡಿಸೈನ್ಸ್ ಇರುತ್ತೆ, ಪ್ಲೈನು ಬಾರ್ಡರ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದೇ ಥರ ಬ್ಲೌಸ್ ಕಾಂಟ್ರಾಸ್ಟ್ ಬರುತ್ತೆ.
Okay, super. ಏನು ಸರ್ ಬೆಲೆ ಇದಕ್ಕೆ?
Only three hundred madam, three hundred only.
three hundred, ಮುನ್ನೂರು ರೂಪಾಯಿ.
Twelve colours ಐತೆ ಬೇರೆ ಬೇರೆ.
ಹ್ಞೂ
ಇದು ನೋಡಿ ಮೇಡಮ್ ಕಲರ್ಸ್.
ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಅಫೋರ್ಡಬಲ್ ರೇಂಜಲ್ಲಿ ಒಳ್ಳೆ ವೆರೈಟಿ ಇದು ಕೂಡ.
ಇದು ನೋಡಿ.
ಯಾರಿಗಾದ್ರೂ ಬೇಕಂದರೆ ಈ ಥರ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಎಲ್ಲ ಸೀರೆಗಳು ಒಂಥರ ಯುನೀಕ್ ಆಗಿದೆ, ಯಾವುದು ಬಂದ್ಬಿಟ್ಟು ನಾರ್ಮಲ್ ಸೀರೆ ಅಲ್ಲ, ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ.
ಹ್ಞೂ
ಅಫೋರ್ಡಬಲ್ ರೇಂಜು ಇದೆ, ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಸೂಪರ್ ಆಗಿದೆ.
ನೋಡಿ,
ನೈಸ್ ಸರ್.
ಇದೆಲ್ಲ ಕಲರ್ ಸಿಂಗಲ್ ಡಿಸೈನ್ ಬರ್ತದೆ ಇದು. ನೆಕ್ಸ್ಟ್ ನೋಡಿ ಮೇಡಮ್, ಸಿಲ್ಕ್ ಮೆಟೀರಿಯಲಲ್ಲಿ ಬರುತ್ತೆ, ಶಿರೋಜ್ಗಿ ಬಾರ್ಡರ್ ಬರ್ತದೆ ಸ್ಯಾರೀಸಲ್ಲಿ full
ಹಾಂ ಸರ್. ಹ್ಞೂ
full saree plain, two side border ಇರುತ್ತೆ.
ಹ್ಞೂ
ಆಮೇಲೆ ಬ್ಲೌಸ್ ವರ್ಕ್ ಬರ್ತದೆ ಈ ಟೈಪು,
ಓಕೆ.
ಫುಲ್ ವರ್ಕ್ ಬರ್ತದೆ ಬ್ಲೌಸಲ್ಲಿ.
ಹ್ಞೂ
ಇದು ಬ್ಲೌಸ್ ಬರುತ್ತೆ madam.
ಎಷ್ಟು ಸರ್ ಇದ್ರ ಬೆಲೆ?
Only three seventy five rupees ಬರ್ತದೆ madam.
Three seventy five. Super.
ತುಂಬ ಚೆನ್ನಾಗೈತೆ. ಇದರಲ್ಲಿ ಸಿಕ್ಸ್ ಕಲರ್ ಐತೆ ನೋಡಿ.
ಹ್ಞೂ
ಇದೊಂದು ಕಲರು, ಇದೊಂದು ಕಲರು,
ಹ್ಞೂ ಹ್ಞೂ
ಇದೊಂದು ಕಲರ್ ಬರ್ತದೆ,
ಹ್ಞೂ
ಇದೊಂದು ಕಲರು, ಇದೊಂದು ಕಲರ್, ಸಿಕ್ಸ್ ಕಲರ್ ಐತೆ ನೋಡಿ.
ಓಕೆ. ಸೊ ಫ್ರೆಂಡ್ಸ್, ಯಾರಿಗಾರು ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ಬಂದುಬಿಟ್ಟು ಕ್ರೇಪ್ ಸಿಲ್ಕ್ ವೆರೈಟೀಸ್ ಇರುತ್ತೆ ಇದು.
ಹ್ಞೂ
ಮನೆ ವಾಶ್ ಮಾಡ್ಬೋದು, ಏನೂ ಆಗಲ್ಲ, ಫುಲ್ ಗ್ಯಾರಂಟಿ ಇರುತ್ತೆ ಇವು.
ಹ್ಞೂ
ಇದು ಪಲ್ಲು ಬರುತ್ತೆ, ಟೂ ಸೈಡು ಬಾಂಟೆಕ್ಸ್ ಬಾರ್ಡರ್ ಬರುತ್ತೆ, ಫುಲ್ ಸ್ಯಾರಿ ಹಂಗೆ ಡಿಸೈನ್ಸ್ ನೋಡಿ.
ಹ್ಞೂ ಹ್ಞೂ
ಆಮೇಲೆ ಬ್ಲೌಸ್ ಕಾಂಟ್ರಾಸ್ಟ್.
ಸೂಪರು. ಏನು ಸರ್ ಬೆಲೆ ಇದಕ್ಕೆ?
ಇದು only madam four thirty five rupees ಆಗುತ್ತೆ.
Four thirty five.
Four thirty five, six colours ಬರ್ತದೆ ಅಲ್ಲಿ ನೋಡಿ.
Super. ಹ್ಞೂ
ಇದೊಂದು ಕಲರು, ಇದೊಂದು ಕಲರು, ಇದೊಂದು ಕಲರು, ಇದೊಂದು ಕಲರು, ಇದೊಂದು ಕಲರ್, ಏಟ್ ಕಲರ್ ಐತೆ ನಮ್ಗೆ ನೋಡಿ.
ಹ್ಞೂ ಹ್ಞೂ ಸೂಪರ್. ಯಾರಿಗಾರು ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ಅಪ್ ಆ್ಯಂಡ್ ಅಪ್ ಟೈಪ್ ಬರುತ್ತೆ ಸ್ಯಾರೀಸು.
ಹ್ಞೂ
ತುಂಬ ಟ್ರೆಂಡಿಂಗ್ ಡಿಸೈನ್ ಇದನ್ನು.
ಹ್ಞೂ
ಇದು ಹೊಸ ಪ್ಯಾಟರ್ನ್ ಇದು.
ಹ್ಞೂ ಹ್ಞೂ
ಇದು ಪಲ್ಲು ಬರುತ್ತೆ, ಫುಲ್ ಸ್ಯಾರಿ ಹಂಗೆ ಡಿಸೈನ್ಸ್ ಇರುತ್ತೆ, ಅಪ್ ಆ್ಯಂಡ್ ಅಪ್.
ಏನು ಸರ್ ಬೆಲೆ ಇದಕ್ಕೆ?
ಇದು only madam five ninety rupees ಇರುತ್ತೆ.
Five ninety five.
ಹಾಂ, ಇದು ಬ್ಲೌಸ್ ಬರುತ್ತೆ ನೋಡಿ. ಇದರಲ್ಲಿ ಕಲರ್ಸ್ ಐತೆ, ಸಿಕ್ಸ್ ಕಲರು
ಹ್ಞೂ
ನೋಡಿ. ಇದೊಂದು ಕಲರು, ಇದೊಂದು ಪಿಂಕ್ ಕಲರು,
ಹ್ಞೂ ಹ್ಞೂ
ಇದೊಂದು ಗ್ರೀನ್ ಕಲರು
ವಾವ್, ಇದು ಸೂಪರ್ ಆಗಿದೆ ಸರ್.
ನೋಡಿ, ಇದೊಂದು ಯೆಲ್ಲೋ ಕಲರ್ ನೋಡಿ.
ಸೊ ಇದ್ರ ಬೆಲೆ ಎಷ್ಟಂತ ಹೇಳಿದ್ರಿ?
Five ninety five only madam.
Five ninety five ರುಪೀಸ್ಗೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ ಸೀರೆಗಳು. ಯಾರಿಗಾದ್ರೂ ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಆಗಿರುವಂಥ ವೆರೈಟಿ ಇದಾಗಿರುತ್ತೆ.
ಇದು ಕಲರ್ಸ್ ಎಂಟು ಕಲರ್ ಐತೆ ನೋಡಿ.
ನೈಸ್ ಕಲೆಕ್ಷನ್ ಸರ್.
ನಮ್ಮ ಮಾಸ್ ಮೇಲೋ ಫ್ಯಾಬ್ರಿಕಲ್ಲಿ ಇರುತ್ತೆ, ಹೆವಿ ಕ್ವಾಲಿಟಿ.
ಹ್ಞೂ ಹ್ಞೂ
ಈಗ ಟ್ರೆಂಡಿಂಗಲ್ಲಿ ಹೋಗ್ತಿದೆ ಇದೊಂದು ಡಿಸೈನ್ಸು.
ಹ್ಞೂ ಏನು ಸರ್ ಬೆಲೆ ಇದಕ್ಕೆ?
ಇದು ಓನ್ಲಿ ಫೈವ್ ತರ್ಟಿ ಫೈವ್ ಇರುತ್ತೆ madam.
Five thirty five.
ಹ್ಞೂ ಪಲ್ಲು ಫುಲ್ ಸ್ಯಾರಿ ಹಂಗೆ ಡಿಸೈನ್ಸ್ ಬರ್ತಿದ್ದು.
Okay. ಹ್ಞೂ
ಆಮೇಲೆ ಬ್ಲೌಸ್ ಕಾಂಟ್ರಾಸ್ಟ್ ಇರುತ್ತೆ ನೋಡಿ.
ಹ್ಞೂ
ಇದರಲ್ಲಿ ಸಿಕ್ಸ್ ಕಲರ್ಸ್ ಬರ್ತವೆ ಬೇರೆ ಬೇರೆ ಮೇಡಮ್.
ಹ್ಞೂ
ನೋಡಿ, ಇದೊಂದು ಕಲರು, ಇದೊಂದು ಕಲರು, ಇದೊಂದು ಕಲರು, ಇದೊಂದು ಕಲರು, ಇದೊಂದು ಕಲರ್, ಸಿಕ್ಸ್ ಕಲರ್ ಐತೆ ನೋಡಿ.
Super sir.
Next ನೋಡಿ ಮೇಡಮ್, ಇದು ಟಿಸ್ಸು ಸಿಲ್ಕ್ ಬರ್ತದೆ, ಗಂಗಾ ಪಟ್ಟು ಅಂತ ತುಂಬ ಚೆನ್ನ ಟ್ರೆಂಡಿಂಗ್ ಐತೆ.
ಹ್ಞೂ ಹ್ಞೂ ಹ್ಞೂ
ಗಿಫ್ಟಿಂಗ್ ಪರ್ಪಸ್ಗೆಲ್ಲ ಬೇಕಂತ ತುಂಬ ಚೆನ್ನಾಗಿರುತ್ತೆ ಇವೆಲ್ಲ ಸೀರೆ.
ಹ್ಞೂ
ನೋಡಿ, ಫುಲ್ ಸ್ಯಾರಿದಲ್ಲಿ ಈ ಥರ ಜರಿ ಡಿಸೈನ್ ಇರುತ್ತೆ, ಪಲ್ಲು ಕಾಂಟ್ರಾಸ್ಟ್ ಇರುತ್ತೆ, ಬ್ಲೌಸು ಕಾಂಟ್ರಾಸ್ಟ್ ಬರುತ್ತೆ ನೋಡಿ ಈ ಟೈಪು.
ಓಕೆ. ಹ್ಞೂ
ಫುಲ್ ಸ್ಯಾರಿ ಹಿಂಗೆ ಡಿಸೈನ್ಸ್ ಇರುತ್ತೆ.
ಹಾಂ ಓಕೆ. ಎಷ್ಟು ಸರ್ ಇದ್ರ ಬೆಲೆ?
ಇದರಲ್ಲಿ ಕಲರ್ಸ್ ಐತೆ ಸಿಕ್ಸ್ ಕಲರು
ಹಾಂ, ಪ್ರೈಸ್ ಎಷ್ಟು ಸರ್?
ನೋಡಿ. ನ್ಯಾಯನೇ ಇದರಲ್ಲಿ ಪ್ರೈಸ್ ಬಂದ್ಬಿಟ್ಟು only three ninety five rupees ಇರುತ್ತೆ.
ಸರ್ ಇದ್ರ ತ್ರೀ ನೈಂಟಿ ಫೈವ್.
ಹಾಂ, ಇದರಲ್ಲಿ ಒಂದು ಸಿಕ್ಸ್ ಡಿಸೈನ್ ಸಿಗತ್ತೆ ಬೇರೆ ಬೇರೆ.
ಓಕೆ. ಹ್ಞೂ
ಒಂದು ಡಿಸೈನಲ್ಲಿ ಸಿಕ್ಸ್ ಕಲರ್ಸ್ ಬರುತ್ತೆ ನೋಡಿ. ಅದು ಸಿಕ್ಸ್ ಕಲರು.
ಓಕೆ.
ನೆಕ್ಸ್ಟ್ ಇದೊಂದು ಡಿಸೈನ್ ಬರುತ್ತೆ ನೋಡಿ, ಇದರಲ್ಲಿ ಸಿಕ್ಸ್ ಕಲರು.
ಸೊ ಫ್ರೆಂಡ್ಸ್, ಯಾರಿಗಾರು ಈ ಸೀರೆಗಳೆಲ್ಲ ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. Full grand, full extraordinary collection, affordable.
ಹ್ಞೂ Organza material ಇರುತ್ತೆ ಇದು.
ಹ್ಞೂ
ಫುಲ್ ಸ್ಯಾರಿದಲ್ಲಿ ಚೆಕ್ಸು ಮೇಲೆ ಬೂಟ ಬರುತ್ತೆ.
ಹ್ಞೂ
ಇಲ್ಲ, ಫುಲ್ ಸ್ಯಾರಿ ಹಂಗೆ ಇರುತ್ತೆ. ಇದು ಬ್ಲೌಸ್ ಬರುತ್ತೆ ಫುಲ್ ಹ್ಯಾಂಡ್ ವರ್ಕಲ್ಲಿ, ಫುಲ್ ಗ್ರ್ಯಾಂಡ್ ಆಗಿರೋದು.
ಹ್ಞೂ ಹ್ಞೂ
ಇದರಲ್ಲಿ ಕಲರ್ಸ್ ಐತೆ ನೋಡಿ, ಸಿಕ್ಸ್ ಕಲರು.
ಹ್ಞೂ ಹ್ಞೂ ಏನು ಸರ್ ಬೆಲೆ ಇದಕ್ಕೆ?
ಇದೊಂದು ಕಲರು. ಇದು ಓನ್ಲಿ ಸಿಕ್ಸ್ ನೈಂಟಿ ಫೈವ್ ಇರುತ್ತೆ madam.
Six ninety five. Okay,
Six ninety five only just ನೋಡಿ. ಇದು ಕಲರ್ಸ್ ಬರ್ತದೆ ಇಲ್ಲಿ ಸಿಕ್ಸ್ ಕಲರ್.
ಸೂಪರ್ ಆಗಿದೆ. ಸೊ ಫ್ರೆಂಡ್ಸ್, ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಆಗಿರುವಂಥ.
ಹೆವಿ ಮಾಸ್ಮಲ ಸಿಲ್ಕ್ ಬರ್ತದೆ ಇದು.
ಹ್ಞೂ
ಇದರಲ್ಲಿ ಫುಲ್ ವಿವಿಂಗ್ ಇರುತ್ತೆ.
ಏನು ಸರ್ ಬೆಲೆ ಇದಕ್ಕೆ?
ಇದು only madam five sixty five ಇರುತ್ತೆ.
Five sixty five.
ಹಾಂ, ಪಲ್ಲು ಫುಲ್ ಸೈಡಲ್ಲಿ ವಿವಿಂಗ್ ಇರುತ್ತೆ ಇವೆಲ್ಲ ಮೇಡಮ್.
ಸೂಪರು. ಹ್ಞೂ ಹ್ಞೂ
ಇಲ್ಲ,
ಚೆನ್ನಾಗೈತೆ ಸರ್ ಈ ಕಲರ್ ಕಾಂಬಿನೇಷನು.
ಎಲ್ಲ ಒಳ್ಳೆ ಕಲೆಕ್ಷನ್ ಇರುತ್ತೆ, ಹೊಸ ಕಲೆಕ್ಷನ್ ಇವೆಲ್ಲ ನೋಡಿ.
ಹ್ಞೂ
ಇದು ಬ್ಲೌಸ್.
ಹ್ಞೂ
ಇದರಲ್ಲಿ ಸಿಕ್ಸ್ ಕಲರ್ ಬರುತ್ತೆ.
ಹ್ಞೂ
ಇದೊಂದು ಕಲರು, ಇದೊಂದು ಕಲರು, ಇದೊಂದು ಕಲರು, ಇದೊಂದು ಕಲರು, ಇದೊಂದು ಕಲರ್, ಸಿಕ್ಸ್ ಕಲರ್ ಬರುತ್ತೆ ಮೇಡಮ್. ಇದು
ಓಕೆ, ಯಾರಿಗಾದ್ರೂ ಬೇಕಾ ಫ್ರೆಂಡ್ಸ್ ಸಿಕ್ಸ್ ಕಲರ್ಸ್ ಇರುವಂಥ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್.
ಇದೊಂದು ಡಿಸೈನ್ಸ್ ಬರ್ತದೆ ಅದರಲ್ಲಿ, ತುಂಬ ಟ್ರೆಂಡಿಂಗಲ್ಲಿ ಇದೊಂದು ಡಿಸೈನ್ಸು.
ಹ್ಞೂ ಹ್ಞೂ ಏನು ಸರ್ ಬೆಲೆ ಇದಕ್ಕೆ?
Five sixty five just madam.
Five sixty five.
ಹಾಂ, Full ಜರಿ ಬಾರ್ಡರ್ ಬರುತ್ತೆ, ಗ್ರ್ಯಾಂಡ್ ಆಗಿರೋದು ನೋಡಿ.
Super. ಹ್ಞೂ
ಇದೇ ಥರ ಬ್ಲೌಸ್ ಇರುತ್ತೆ ಸೆಲ್ಫ್ ಟೋನಲ್ಲಿ.
ಓಕೆ.
ಇದರಲ್ಲಿ ಕಲರ್ ಐತೆ ಸಿಕ್ಸ್ ಕಲರು
ಹ್ಞೂ ಹ್ಞೂ
ನೋಡಿ. ಇದೊಂದು ಕಲರು, ಎಲ್ಲ ಡಿಫ್ರೆಂಟ್ ಕಲರ್ ನೋಡಿ. ಇದು ಸಿಕ್ಸ್ ಕಲರು. ಇದೊಂದು ಡಿಸೈನ್ ಸಿಗುತ್ತೆ ಬೇರೆ ಅದರಲ್ಲಿ.
ಹ್ಞೂ
ಇಲ್ಲ, ಇದು ಪಲ್ಲು ಇರುತ್ತೆ, ಫುಲ್ ಸ್ಯಾರಿ ಹಂಗೆ ಡಿಸೈನ್ಸ್ ಬರುತ್ತೆ.
ಹ್ಞೂ ಸೂಪರ್ ಆಗಿದೆ ಸರ್. ಇದು ಎಷ್ಟು sir?
Same price five sixty five only madam.
Five sixty ಫೈವ್ನೇ.
ಹಾಂ, ಇದು blouse ಕಾಂಟ್ರಾಸ್ಟಲ್ಲಿ ಇದೆ ನೋಡಿ.
Okay, nice sir.
ಇದರಲ್ಲಿ ಕಲರ್ ಐತೆ ಸಿಕ್ಸ್ ಕಲರು
Super soft ಆಗಿದೆ ಸೀರೆ, ಒಳ್ಳೆ ವೆರೈಟಿ.
ನೋಡಿ.
ಇದು ಕಲರ್ಸ್ ಬರುತ್ತೆ ನೋಡಿ.
ಹ್ಞೂ ವಾವ್.
ನೆಕ್ಸ್ಟ್ ನೋಡಿ ಮೇಡಮ್, ಫುಲ್ ಸ್ಯಾರಿದಲ್ಲಿ ಸಿರೋಜ್ಗೆ ಸ್ಟೋನ್ ಬರುತ್ತೆ.
ಹ್ಞೂ
ಇಲ್ಲ, ಫುಲ್ ಫ್ಲವರ್ ಪ್ರಿಂಟ್ ಇರುತ್ತೆ, ಸ್ಟೋನ್ ಬರುತ್ತೆ, ಪಲ್ಲು ಬರುತ್ತೆ.
ಹ್ಞೂ
ಫುಲ್ ಸ್ಯಾರಿ ಹಂಗೆ ಡಿಸೈನ್ಸು.
ಹ್ಞೂ
ಬ್ಲೌಸ್ ಕಾಂಟ್ರಾಸ್ಟ್ ಇರುತ್ತೆ ಈ ಟೈಪು.
ಹ್ಞೂ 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 ಹ್ಞೂ
Only three seventy five rupees ಇರುತ್ತೆ.
Three seventy five super.
Three seventy five just. ಇದರಲ್ಲಿ ಕಲರ್ ಐತೆ ಬೇರೆ ಬೇರೆ ನೋಡಿ.
ಹ್ಞೂ
ಇದೊಂದು ಕಲರು, ಇದೊಂದು ಕಲರು, ಇದೊಂದು ಕಲರು, ಈ ಥರ ಎಂಟು ಕಲರ್ಸ್ ಬರುತ್ತೆ.
ಹ್ಞೂ ಸೊ ತ್ರೀ ಸೆವೆಂಟಿ ಫೈವ್ ರುಪೀಸ್ಗೆ ಬೇಕಂದರೆ ಪರ್ಚೇಸ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ಬೇರೆ ಬೇರೆ ಡಿಸೈನ್ಸ್ ಬೇಕಂದ್ರೆ ಆಯ್ತು ನೋಡಿ ಈ ಟೈಪು.
ಹ್ಞೂ
ಇದೊಂದು ಸೇಮ್ ಪ್ರೈಸ್ ಇರುತ್ತೆ ನೋಡಿ. ಇದು ಪಲ್ಲು ಇರುತ್ತೆ ಮೇಡಮ್, ಫುಲ್ ಸ್ಯಾರಿ ಅಂಗಡಿ ಬರುತ್ತೆ ಇದು.
ಹ್ಞೂ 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 ಹ್ಞೂ
ಇದರಲ್ಲಿ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ನೋಡಿ. ಇದು ಇದು ಬ್ಲೌಸ್.
ನೈಸ್.
ಇದರಲ್ಲಿ ಕಲರ್ ಐತೆ, ಡಿಸೈನ್ ಸಿಕ್ಕತ್ತೆ ಇದೆಲ್ಲಾರ್ದಲ್ಲಿ ನಾನು ತೋರಿಸಿರೋದಲ್ಲಿ ಮೇಡಮ್.
ಹ್ಞೂ
ನೋಡಿ, ಇದೊಂದು ಕಲರು, ಇದೊಂದು ಕಲರು, ಇದೊಂದು ಕಲರ್, ಇದೊಂದು ಕಲರು, ಇದೊಂದು ಕಲರು, ಇದೊಂದು ಕಲರ್, ಇದೊಂದು colour.
Same price ಏನೇ sir? Three ninety five, three seventy five sorry, ನಾನು ತ್ರೀ ನೈಂಟಿ ಫೈವ್ ಅಂದ್ಕೊಂಡೆ, ಬರೀ three seventy five.
Three seventy five only madam. ಹಾಂ, three seventy five ನೋಡಿ.
ಹಾಂ
ಡಿಸೈನ್ ಸಿಕ್ಕತ್ತೆ ಇದರಲ್ಲಿ ಒಂದು ಟ್ವೆಂಟಿ ಡಿಸೈನ್ಸ್ ಮೇಡಮ್, ಬೇರೆ ಬೇರೆ.
ಹ್ಞೂ
ಎಲ್ಲ ಕಲರ್ಸ್ ಬರ್ತವೆ ಒಂದೊಂದು ಡಿಸೈನಲ್ಲಿ.
ಸೂಪರ್.
ನೆಕ್ಸ್ಟ್ ನೋಡಿ ಮೇಡಮ್, ಫುಲ್ ಸಿಬೋರಿ ಪ್ರಿಂಟ್ ಇರುತ್ತೆ ಇದು.
ಹ್ಞೂ
ಫುಲ್ ಸ್ಟೋನ್ ವರ್ಕ್ ಇರುತ್ತೆ ಇದು, ಕಟ್ ವರ್ಕಲ್ಲಿ ಬರುತ್ತೆ ನೋಡಿ.
ಹಾಂ ಹಾಂ
ಫುಲ್ ಸ್ಯಾರಿ ಈ ಥರ ಪ್ರಿಂಟ್ ಇರುತ್ತೆ, ಕಟ್ ವರ್ಕ್ ಬರುತ್ತೆ.
ವಾವ್. ಹ್ಞೂ
ಇದರಲ್ಲಿ ಬ್ಲೌಸ್ ಬಂದ್ಬಿಟ್ಟು ರನ್ನಿಂಗ್ ಇರುತ್ತೆ ಮೇಡಮ್.
ಹ್ಞೂ
ಸೀರೆ ಕಲರೇ ಬ್ಲೌಸ್ ಬರುತ್ತೆ. ಇದರಲ್ಲಿ ಸಿಕ್ಸ್ ಕಲರ್ ಐತೆ ನೋಡಿ ಮೇಡಮ್. ಇದೊಂದು ಕಲರು, ಇದೊಂದು ಕಲರು, ಇದೊಂದು ಕಲರು, ಇದೊಂದು ಕಲರ್, ಇದೊಂದು colour, six colour.
ಹ್ಞೂ ಹ್ಞೂ ಹ್ಞೂ
Only four forty five rupees ಇರುತ್ತೆ.
ಹ್ಞೂ ಹ್ಞೂ
ಇದೊಂದು ಡಿಸೈನ್ ಬರುತ್ತೆ ನೋಡಿ ಅದರಲ್ಲಿ,
ಹ್ಞೂ ವಾವ್, ಸೂಪರ್ ಆಗಿದೆ ಸರ್.
ಅದು ಅದೇ ಥರ ಇರುತ್ತೆ, ಡಿಫ್ರೆಂಟ್ ಕಲೆಕ್ಷನು. ಇದರಲ್ಲಿ ಸಿಕ್ಸ್ ಕಲರ್ ಐತೆ ನೋಡಿ. ಇದೊಂದು, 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 ಸಿಕ್ಸ್ ಕಲರ್.
ಹ್ಞೂ ಹ್ಞೂ
ನೆಕ್ಸ್ಟ್ ನೋಡಿ ಮೇಡಮ್, ಶಿಫೋನಲ್ಲಿ ಫುಲ್ ಸಿಲ್ವರ್ ಬುಟ್ಟಿ ಇರುತ್ತೆ ಇದು.
ಸೂಪರ್ ಸರ್. ಹ್ಞೂ ಹ್ಞೂ
ಫುಲ್ ಸೈಜಲ್ಲಿ ಈ ಥರ ಜರಿ ಬುಟ್ಟಿ ಬರುತ್ತೆ ವಿವಿಂಗು.
ಹ್ಞೂ
ಇದಕ್ಕೆ ಬಂದ್ಬಿಟ್ಟು ಈ ಥರ ವರ್ಕ್ ಬ್ಲೌಸ್ ಇರುತ್ತೆ madam.
Okay,
Only three ninety five ಬರುತ್ತೆ.
three ninety five.
Three ninety five, six colour ಐತೆ ನೋಡಿ.
ಹ್ಞೂ
ಸಿಕ್ಸು ಚೆನ್ನಾಗೈತೆ ನೋಡಿ ಕಲರು. ಇದು ಸಿಕ್ಸ್ ಕಲರ್ ಬರ್ತದೆ ನೋಡಿ.
So friends, three ninety five ರುಪೀಸ್ಗೆ super ಆಗಿರುವಂಥ ಸಿಕ್ಸ್ ಕಲರ್ ಸ್ಯಾರಿ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ನೋಡಿ ಮೇಡಮ್, ಇಸ್ಪೆ ಸಿಲ್ಕಲ್ಲಿ ಬರ್ತಾ ಇದು.
ಹ್ಞೂ ಏನು ಟ್ರೆಂಡ್ ಸರ್ ಇದು ಇನ್ಸ್ಟಾಗ್ರಾಮಲ್ಲಿ.
ಫುಲ್ ಸ್ಯಾರಿ ಪ್ಲೈನ್ ಇರುತ್ತೆ ಈ ಟೈಪು. ಫುಲ್ ಟ್ರೆಂಡಿಂಗ್.
ಎಸ್.
ಯೂನಿಫಾರ್ಮ್ ಬೇಕಂದ್ರೆ ಗೋಲ್ಡ್ ಕಲರ್ ಎಷ್ಟು ಬೇಕಂದ್ರೆ ಸಿಗುತ್ತೆ.
ಹ್ಞೂ
Only four ninety five rupees rate ಇರುತ್ತೆ.
ಹಾಂ ಹಾಂ.
ಇದರಲ್ಲಿ ಕಲರ್ಸ್ ಐತೆ ಬೇರೆ ಬೇರೆ ನೋಡಿ ಮೇಡಮ್.
ಎಸ್, ಇದು ಬಂದು ಹೊಸ್ತ್ರಲ್ಲಿ ತೌಸಂಡ್ ಫೈವ್ ಹಂಡ್ರೆಡ್ ತನಕ ಹೋಗಿತ್ತು ರೇಟು.
ಅದು ನೋಡಿ ಮೇಡಮ್. ಹಾಂ ಹೌದು, ಫಸ್ಟ್ ಬಂದಿರೋದು ಅದೇ ರೇಟಲ್ಲಿ.
ಚಿನ್ನಿಚೂ ಸ್ಯಾರೀಸ್ ಅಂತ ಹೇಳೋ ಕಲರ್ ಹೇಳಿತ್ತು ಹೆಸರು.
ನೋಡಿ
ಇದರಲ್ಲಿ ನಿಮಗೆ ಲೈಟ್ ಪಿಂಕ್ ಆ ಥರ ಶೇಡ್ಸಲ್ಲೆಲ್ಲ ಬಂದಿತ್ತು. ತುಂಬ ಫೇಮಸ್ ಈ ಸೀರೆ.
ನೋಡಿ
ಸೊ ಅದನ್ನೇ ಬಂದ್ಬಿಟ್ಟು ಸಖತ್ ಅಫೋರ್ಡಬಲ್ ರೇಂಜಲ್ಲಿ ಬಂದಿದೆ ಇವಾಗ. ಎಷ್ಟು ಸರ್ ಇದ್ರ ಬೆಲೆ?
ನೋಡಿ Only four ninety five rupees madam.
Four ninety five rupees ಮಾತ್ರನೇ.
ಹಾಂ,
ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ಸಾಫ್ಟ್ ಸಿಲ್ಕ್ ಮೆಟೀರಿಯಲ್ ಇರುತ್ತೆ ಇವು, ತುಂಬ ಟ್ರೆಂಡಿಂಗಲ್ಲಿ ಐಟಮ್.
ಓಕೆ, ಹ್ಞೂ ಎಷ್ಟು ಸರ್ ಇದು?
ಫುಲ್ ಸ್ಯಾರಿಯಲ್ಲಿ ಈ ಥರ ಸಿಕ್ಸ್ ಟ್ವೆಂಟಿ ಫೈವ್ ಇರುತ್ತೆ ಮೇಡಮ್.
ಹಾಂ,
ಫುಲ್ ಸ್ಯಾರಿದಲ್ಲಿ ಈ ಥರ ಬೂಟ ಇರುತ್ತೆ. ಒಂದು ಸೈಡ್ ದೊಡ್ಡ ಬಾರ್ಡರ್, ಒಂದು ಸೈಡ್ ಚಿಕ್ಕ ಬಾರ್ಡರ್, ಪಲ್ಲು ಇದೇ ಥರ ಬ್ಲೌಸ್ ಕಾಂಟ್ರಾಸ್ಟ್ ಇರುತ್ತೆ ನೋಡಿ.
ಹ್ಞೂ ಟಸಲ್. ಹಾಂ
ಪಲ್ಲು ಏನು ಕಲರ್ ಇರುತ್ತೆ ಆ ಕಲರ್ ಬ್ಲೌಸ್ ಬರುತ್ತೆ. ಇದರಲ್ಲಿ ಕಲರ್ಸ್ ನೋಡಿ ಮೇಡಮ್, ಸಿಕ್ಸ್ ಕಲರು.
ಫ್ರೆಂಡ್ಸ್, ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸಿಕ್ಸ್ ಕಲರ್ಸಲ್ಲಿ ಸೂಪರ್ ಆಗಿರುವಂಥ ವೆರೈಟಿ, ತುಂಬ ಅಫೋರ್ಡಬಲ್ ರೇಂಜು, ಬೇರೆ ಬೇರೆ ಡಿಸೈನ್ಸಲ್ಲಿ ನಿಮ್ಗೆ ಅವೈಲಬಲ್ ಇದೆ.
ಇದರಲ್ಲಿ ಒಂದು ಬೇರೆ ಡಿಸೈನ್ ಇದೆ ನೋಡಿ. ನೋಡಿ ಇದನ್ನು ಸಿಕ್ಸ್ ಕಲರ್ ಬರ್ತದೆ.
ಓಕೆ, ಸೊ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್.
ಇದೊಂದು ಐಟಮ್ ತುಂಬ ಟ್ರೆಂಡಿಂಗಲ್ಲಿ ಹೋಗ್ತಾಯಿದೆ. ರೇಟ್ ವೈಸು ತುಂಬ ಕಡಿಮೆ ಇರುತ್ತೆ.
ಹ್ಞೂ
Only three seventy five, three seventy five just.
three seventy five. Okay.
ನೋಡಿ ಪಲ್ಲು ಫುಲ್ ಸ್ಯಾರಿದಲ್ಲಿ ಸ್ಟೋನ್ ಇರುತ್ತೆ.
ಹ್ಞೂ ಹ್ಞೂ
ಆಮೇಲೆ ಇಟೇ ಬ್ಲೌಸ್ ಇರುತ್ತೆ ನೋಡಿ, ಜಾಕೆಟಲ್ಲಿ ಬ್ಲೌಸ್ ಬರುತ್ತೆ.
ಹ್ಞೂ ಹ್ಞೂ
ಇದರಲ್ಲಿ ಕಲರ್ಸ್ ಬರುತ್ತೆ ಬೇರೆ ಬೇರೆ, ಸಿಕ್ಸ್ ಕಲರ್ ಐತೆ.
ಹ್ಞೂ ತುಂಬ ಚೆನ್ನಾಗಿದೆ ಸರ್. ಏನು ಸರ್ ಬೆಲೆ ಇದಕ್ಕೆ?
ಹೌದು, Three seventy five just madam.
Three seventy five. Okay.
Gifting ಪರ್ಪಸ್ಗೆ ಎಷ್ಟು ಕ್ವಾಂಟಿಟಿ ಬೇಕಂದ್ರೂ ಸಿಕ್ಕತ್ತೆ ಇವೆಲ್ಲ.
ಹ್ಞೂ
ಇಲ್ಲ ಈ ಟೈಪ್ ಸಿಕ್ಸ್ ಕಲರ್ ಬರ್ತದೆ ನೋಡಿ.
Super sir.